ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯ ಗೌರವಿನಾಂ ನಿಧಯೇ ಸರ್ವ ವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಜೀವನದಲ್ಲಿ ನಾವು ನಮ್ಮ ನಿತ್ಯ ಕರ್ಮಗಳನ್ನ ಮಾಡ್ತಾ ಇರ್ತೀವಿ. ಜೊತೆಗೆ ನಾವು ನಮ್ಮ ಜೀವನದಲ್ಲಿ ಏನಾದ್ರೂ ಒಂದು ವೃತ್ತಿಯಲ್ಲಿ ನಾವಿದ್ದಾಗ ನಮ್ಮ ಹೊಟ್ಟೆ ಬಟ್ಟೆ, ನಮ್ಮ ಜೀವನ, ಹೆಂಡತಿ ಮಕ್ಕಳು ಎಲ್ಲವನ್ನು ನೋಡ್ಕೊಳ್ತಾ ಇರ್ತೀವಿ. ಆದ್ರೆ ನಾವು ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು, ನಮ್ಮ ಜೀವನದಲ್ಲಿ ಹಿಂದೆ ಏನಾಗಿತ್ತು, ಇವಾಗ ಏನ್ ನಡೀತಾ ಇದೆ, ಮುಂದೆ ಏನಾಗ್ತಾ ಇದೆ ಅಂತಕ್ಕಂಥ ವಿಚಾರವನ್ನು ತಿಳ್ಕೋಬೇಕು. ವಿಶೇಷವಾಗಿರ್ತಕ್ಕಂಥ ಮಹಾಶಕ್ತಿ ಆಗಿರ್ತಕ್ಕಂಥ ದೇವಿಯರನ್ನ ನಾವು ಕಾಂಟ್ಯಾಕ್ಟ್ ಮಾಡ್ಬೇಕು, ದೇವರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು, ಅವ್ರ ಜೊತೆ ನಾವು ಕಮ್ಯುನಿಕೇಟ್ ಮಾಡ್ಕೋಬೇಕು. ನಮ್ಮ ಜೀವನದಲ್ಲಿ ಒಳ್ಳೆ ಒಂದು ಸದ್ಗತಿಯನ್ನ ಪಡಿಬೇಕು, ಒಳ್ಳೆ ಒಂದು ವಿಶೇಷವಾಗಿರ್ತಕ್ಕಂಥ ಆರೋಗ್ಯ ಆಗ್ಲಿ, ಐಶ್ವರ್ಯ ಆಗ್ಲಿ, ಪ್ರತಿಯೊಂದನ್ನು ನಾವು ಪಡ್ಕೋಬೇಕು ಅಂತಕ್ಕಂಥ ಒಂದು ವಿಚಾರದಲ್ಲಿ ನಾವು ಇದನ್ನ ಹುಡುಕ್ತಾ ಹೋದಾಗ ಅದ್ಭುತವಾಗಿರ್ತಕ್ಕಂಥ ವಿದ್ಯೆಗಳ ಪರಿಚಯ ಆಗತ್ತೆ. ಸಾವಿರಾರು ವರ್ಷಗಳ ಹಿಂದೆ ಮಹರ್ಷಿ ಪರಾಶರ ಮಹರ್ಷಿಗಳಿಂದ ಹಿಡಿದು ವಿಶೇಷವಾಗಿರ್ತಕ್ಕಂಥ ಮಹರ್ಷಿಗಳೆಲ್ಲ ಬರೆದಿರ್ತಕ್ಕಂಥ ಗ್ರಂಥಗಳಲ್ಲಿ ಹೋರ ಅನ್ನುವಂಥ ಗ್ರಂಥ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಗ್ರಂಥ. ಈ ಹೋರ ಗ್ರಂಥವನ್ನ ಜ್ಯೋತಿಷ್ಯ ಅಂತ ಹೇಳಿ ಕರೆದಿದ್ದಾರೆ. ಜ್ಯೋತಿಷ್ಯ ಅಂದ್ರೆ ಸೂರ್ಯನ ಹೆಸರು, ಜ್ಯೋತಿ ಸೂರ್ಯನ ಹೆಸರು. ಆ ಸೂರ್ಯನು ಬೆಳಗ್ಗೆಯಿಂದ ಸಂಜೆ ಅಸ್ತಮಾನ ಆಗೋ ತನಕ, ಮತ್ತೆ ಮಾರನೇ ದಿವಸ ಉದಯದಿಂದ ಅಸ್ತಮಾನ ಆಗೋ ತನಕ, ಬೆಳಗ್ಗೆಯಿಂದ ರಾತ್ರಿ ತನಕ ಅಹೋರಾತ್ರ ಅಂತ ಏನ್ ಕರಿತೀವಿ ನಾವು, ಆ ಅಹೋರಾತ್ರ ಪದದ ಮೊದಲನೇ ಆ ಕೊನೆಯ ತ್ರಾವನ್ನು ತೆಗೆದಾಗ ಹೋರ ಅನ್ನುವಂಥದ್ದಾಗತ್ತೆ. ಈ ಹೋರ ಶಬ್ದ ಏನು ಅಂತ ಹೇಳಿದ್ರೆ, ಇದನ್ನ ನಾವು ವಿಶೇಷವಾಗಿ ಜ್ಯೋತಿಷ್ಯ, ಜ್ಯೋತಿಷ್ಯದಲ್ಲಿ ಗಣಿತ ಬರುತ್ತೆ, ಸ್ಕಂದ ಬರುತ್ತೆ, ಪ್ರತಿಯೊಂದು ವೇದಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಹಾ ಮಹಾ ವಿಷಯಗಳೆಲ್ಲ ಈ ಒಂದು ಜ್ಯೋತಿಷ್ಯದಲ್ಲಿ ಅಡಕವಾಗಿದೆ. ಅಂತ ಜ್ಯೋತಿಷ್ಯದಲ್ಲಿ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ಜಾತಕವನ್ನ, ಯಾರೋ ಮಗು ಹುಟ್ಟುತ್ತೆ, ಆ ಮಗುವಿನ ಜಾತಕವನ್ನ ನಿರ್ಮಾಣ ಮಾಡ್ತೀವಿ.
ಆ ಜಾತಕವನ್ನು ನಿರ್ಮಾಣ ಮಾಡಿದಾಗ ಆ ಜಾತಕದಲ್ಲಿ ಇರ್ತಕ್ಕಂಥ ವಿಚಾರಗಳು ಆ ಮಗುವಿನ ಜೀವನದಲ್ಲಿ ನಡೀತಾ ಹೋಗುತ್ತೆ. ಮಗು ಹುಟ್ಟಿದಾಗಿಂದ ಕೊನೆಯ ಉಸಿರು ಎಳೆಯೋ ತನಕ ಆ ಜೀವನದಲ್ಲಿ ಆ ವಿಷಯಗಳು ನಡೀತಾ ಹೋಗುತ್ತೆ. ಆದ್ರೆ ಅದನ್ನ ನಾವು ತುಂಬಾ ಅಕ್ಯುರೇಟ್ ಆಗಿ ಕರೆಕ್ಟಾಗಿ ಹಿಂಗೆ ಆಗಿದೆ ಅಂತ ಹೇಳಲಿಕ್ಕೆ ಆಗಲ್ಲ. ಯಾಕಂದ್ರೆ ಜ್ಯೋತಿಷ್ಯಕ್ಕೆ ಬಹಳಷ್ಟು ನಿಯಮಗಳಿದೆ, ಸಾಕಷ್ಟು ಅದಕ್ಕೆ ಒಂದು ಸಿದ್ಧಿ ಅಂತಕ್ಕಂಥದ್ದು ಆಗ್ಬೇಕಾಗಿದೆ. ಮತ್ತೆ ಜ್ಯೋತಿಷ್ಯಕ್ಕೆ ಶಾಪ ಕೂಡ ಇದೆ. ಪಂಚಭವತಿ ಪಂಚನಾಭವತಿ ಅಂತಕ್ಕಂಥ ಪಾರ್ವತಿ ಕೊಟ್ಟಿರ್ತಕ್ಕಂಥ ಶಾಪ ಕೂಡ ಇದೆ. ಆದ್ರಿಂದ ಅಷ್ಟೊಂದು ಆಕ್ಯುರೇಟ್ ಆಗಿ ಬರುತ್ತೆ ಅಂತಕ್ಕಂಥ ವಿಚಾರದಲ್ಲಿ ನಾವು ಸ್ವಲ್ಪ ಅದನ್ನ ಪೂರ್ತಿಯಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ದೇವಿಯ ಒಂದು ಶಕ್ತಿ ಮತ್ತು ಶ್ರದ್ಧೆ ಭಕ್ತಿಗಳಿಂದ ನಾವು ಹಾಕುವಂತಹ ಪ್ರಶ್ನೆ, ಈ ಜ್ಯೋತಿಷ್ಯದಲ್ಲೇ ಒಂದು ಭಾಗ ಆದ್ರೂ ಕೂಡ ಪ್ರಶ್ನಾಶಾಸ್ತ್ರ ಅಂತಕ್ಕಂಥದ್ದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ, ಅತೀ ಸುಲಭವಾಗಿರ್ತಕ್ಕಂಥ, ಅತೀ ಸರಳವಾಗಿರ್ತಕ್ಕಂಥ, ಬೇಗ ನಾವು ಅದನ್ನ ಆ ನೋಡಿ ಒಂದು ಯಾವುದೇ ಒಂದು ಪ್ರಶ್ನೆಗಳಿದ್ರು ಕೂಡ ಅದಕ್ಕೆ ಆನ್ಸರ್ ಅನ್ನು ಕೊಡುವಂತ ಶಕ್ತಿ ಪ್ರಶ್ನಾಶಾಸ್ತ್ರಕ್ಕಿದೆ. ಪ್ರಶ್ನಾಶಾಸ್ತ್ರದಲ್ಲಿ ಪ್ರಮುಖವಾಗಿ ಬರುವಂತಹ ತಾಂಬೂಲ ಶಾಸ್ತ್ರ, ವೀಳ್ಯದೆಲೆ ಬಣ್ಣ, ವೀಳ್ಯದೆಲೆಯ ಚಿಹ್ನೆಗಳು, ವೀಳ್ಯದೆಲೆಯ ಗೆರೆ, ವೀಳ್ಯದೆಲೆಯ ಆಕೃತಿ, ಅದು ಎಡಗಡೆನ ಬಲಗಡೆನ ಎಲ್ಲವನ್ನೂ ಕುಲಂಕುಷವಾಗಿ ಪರಿಶೀಲನೆ ಮಾಡಿ, ದೊಡ್ಡ ಎಲೆ, ಚಿಕ್ಕ ಎಲೆ, ಮಧ್ಯಮ ಎಲೆ ಎಲ್ಲ ಎಲ್ಲವನ್ನು ಪರಿಶೀಲನೆ ಮಾಡಿ, ಅಡಿಕೆಯ ಒಂದು ಗಾತ್ರ ಆಕೃತಿಯನ್ನ ನೋಡಿ, ಸಂಖ್ಯೆಯನ್ನ ನೋಡಿ ನಾವು ಹಿಡಿಯುವಂತ ಒಂದು ಶಾಸ್ತ್ರ ಪ್ರಶ್ನಾಶಾಸ್ತ್ರದ ಒಂದು ಭಾಗ ತಾಂಬೂಲ ಶಾಸ್ತ್ರ. ಇನ್ನು ವಿಶೇಷವಾಗಿರ್ತಕ್ಕಂಥ ಮಂತ್ರ ಪೂರಿತವಾಗಿರ್ತಕ್ಕಂಥ ಸಮುದ್ರ ರಾಜನ ಒಂದು ಆ ಉದರದಿಂದ ಬಂದಿರತಕ್ಕಂಥ ಒಂದು ಕವಡೆಗಳು ಅಂತ ನಾವೇನು ಹೇಳ್ತೀವಿ, ಆ ದಳ, ಅದನ್ನ ರಮಣಶಾಸ್ತ್ರ ಅಂತ ಹೇಳಿ ಕರಿತೀವಿ. ರಮಾ ರಮಲ ಅಂತ ಹೇಳಿ ಕರಿತೀವಿ. ಆ ರಮಣಶಾಸ್ತ್ರ ವಿಶೇಷವಾಗಿರ್ತಕ್ಕಂಥ ಕವಡೆ ಶಾಸ್ತ್ರ. ಇನ್ನು ತಾಂಡೂಲ ಶಾಸ್ತ್ರ. ತಾಂಡೂಲ ಶಾಸ್ತ್ರ ಅಂದ್ರೆ ಅಕ್ಕಿಯನ್ನ ನಾವು ವಿಶೇಷವಾಗಿ ಇಟ್ಟು ಅದನ್ನ ಕುಂಡಲಿಯ ಮೇಲೆ ಇಟ್ಟು ಅದರ ಒಂದು ಶಾಸ್ತ್ರವನ್ನು ನೋಡುವಂತಹ ನಿಯಮದಲ್ಲಿ ನೋಡುವಂತಹ ಒಂದು ಶಾಸ್ತ್ರ ತಾಂಡೂಲ ಶಾಸ್ತ್ರ. ಮತ್ತೆ ವಿಶೇಷವಾಗಿ ಪ್ರಶ್ನಾ ಕುಂಡಲಿ, ಇದೆಲ್ಲದರ ಒಂದು ಪಾಯ ತಳಪಾಯ ಯಾವುದಂದ್ರೆ ಪ್ರಶ್ನಾ ಕುಂಡಲಿ. ಈಗ ನೀವು ಜನ್ಮ ಕುಂಡಲಿಯನ್ನು ನೋಡಿದ್ರೆ ಜೊತೆಗೆ ಎಲ್ಲವನ್ನು ನೋಡ್ತಾ ಬರ್ಬೇಕು. ಪ್ರಶ್ನೆ ಕುಂಡಲಿ ಬರೀ ಹತ್ತೇ ನಿಮಿಷದಲ್ಲಿ ನಿಮ್ಗೆ ಯಾವ ಪ್ರಶ್ನೆ ಇದೆಯೋ ಅದಕ್ಕೆ ಆನ್ಸರ್ ಅನ್ನು ಮಾಡುವಂತ ಶಕ್ತಿ ಇದೆ ಪ್ರಶ್ನೆ ಕುಂಡಲಿಗೆ. ಹಾಗಾಗಿ ಪ್ರಶ್ನೆ ಕುಂಡಲಿ ಇದೆಲ್ಲವನ್ನು ಸೇರಿಸಿ ನೋಡುವಂತದ್ದು ಪ್ರಶ್ನಾಶಾಸ್ತ್ರ ಅಂತ ಹೇಳ್ತೀವಿ. ಈ ಪ್ರಶ್ನಾಶಾಸ್ತ್ರ ನಾವು ನೋಡ್ಬೇಕಾದ್ರೆ ವಿಶೇಷವಾಗಿರ್ತಕ್ಕಂಥ ದೇವಿಯ ಒಂದು ಶಕ್ತಿ ಸಿದ್ಧಿ ನಮ್ಗೆ ಇರ್ಬೇಕು. ಆ ಸಿದ್ಧಿ ಅಂತಕ್ಕಂಥದ್ದು ಯಾವುದರಿಂದ ಬರುತ್ತೆ ಅಂದ್ರೆ ನಾವು ಆರಾಧನೆ ಮಾಡುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ದೇವಿ ದೀಪಯಕ್ಷಿಣಿ ದೇವಿಯಿಂದ ಬರುತ್ತೆ.
ಸೊ ನಾವು ಹಿಂದಿನ ಒಂದು ಕಾಲಘಟ್ಟಗಳಿಂದನೂ ಕೂಡ ದೀಪ ಯಕ್ಷಿಣಿ ಆರಾಧಕರಾದ್ರಿಂದ, ನಮ್ಮ ಪೂರ್ವಿಕರಲ್ಲೂ ಯಕ್ಷಿಣಿಯ ಒಂದು ಸಾಧನೆ ಬಂದಿರೋದ್ರಿಂದ, ಈ ಯಕ್ಷಿಣಿ ಸಿದ್ಧಿ ತುಂಬಾ ಚೆನ್ನಾಗಿ ಹೊಂದಿರೋದ್ರಿಂದ ನಾವು ಏನ್ ಮಾಡ್ತಾ ಇದ್ವಿ ಅಂದ್ರೆ ನಮ್ಮ ಪ್ರಿಯವಾಗಿರ್ತಕ್ಕಂಥ ಶಿಷ್ಯಂದಿರಿಗೆ ಈ ಒಂದು ಯಕ್ಷಿಣಿ ಸಿದ್ಧಿ ಸಾಧನೆ ಜೊತೆಗೆ ಪ್ರಶ್ನಾಶಾಸ್ತ್ರವನ್ನ, ಅದರಲ್ಲೂ ಕೂಡ ಈ ರಮಣಶಾಸ್ತ್ರ ಅಂತ ಏನ್ ಹೇಳ್ತೀವಿ, ಕೌಡೆ ಶಾಸ್ತ್ರ, ಆ ಒಂದು ಶಾಸ್ತ್ರವನ್ನ ಅದರ ಜೊತೆಗೆ ತಾಂತ್ರಿಕ ಪರಿಹಾರಗಳನ್ನ ಒಂದು ಹೇಳುವಂತಹ ಒಂದು ಶಾಸ್ತ್ರ, ಅದ್ಭುತವಾಗಿರ್ತಕ್ಕಂಥ ಶಾಸ್ತ್ರ, ನಾವು ಅದನ್ನ ಹೇಳ್ಕೊಡ್ತಾ ಬಂದಿದ್ವಿ. ಸಾಕಷ್ಟು ಜನ ಕಲ್ತ್ಕೊಂಡು ಅವರವರ ಜೀವನದಲ್ಲಿ ಬಹಳಷ್ಟು ಅಭಿವೃದ್ಧಿ ಅನುಕೂಲವನ್ನು ಹೊಂದಿದ್ದಾರೆ. ಇನ್ನ ಕೆಲವರು ಸಾಧನೆ ಮಾರ್ಗದಲ್ಲಿದ್ದಾರೆ, ಇನ್ನ ಕೆಲವರಿಗೆ ಅದು ಸಿದ್ಧಿ ಆಗಿಲ್ಲ. ಯಾಕಂದ್ರೆ ಎಲ್ಲವನ್ನೂ ಹೇಳ್ಬೇಕು ನಾವು. ಯಾಕಾಗಿಲ್ಲ ಅಂತ ಹೇಳಿದ್ರೆ ಅವರಿಗೆ ಅದ್ರಲ್ಲಿ ಅದ್ರ ಮೇಲೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಹಿಡಿತ ಇಲ್ಲ, ಮತ್ತೆ ಮಾಡ್ಬೇಕು ಅಂತಕ್ಕಂಥ ಛಲ ಇಲ್ಲ. ಅವರವ್ರದೇ ಸಂಸಾರದ ಭಾರದಲ್ಲಿರೋದ್ರಿಂದ ಅದರ ಒಂದು ಹಿಡಿತ ಸಿಕ್ಕಿಲ್ಲ. ಮತ್ತೆ ಇನ್ನು ಕೆಲವರು ಏನಂದ್ರೆ ಭ್ರಮೆಲಿದ್ದಾರೆ, ಹಂಗ್ ಮಾಡಿದ್ರೆ ಹಂಗಾಗತ್ತೆ, ಹಿಂಗ್ ಮಾಡಿದ್ರೆ ಹಿಂಗಾಗತ್ತೆ, ಅದಕ್ಕೊಂದು ಪರಿಮಿತಿ ಇದೆ, ಅದ್ರ ಅದರಲ್ಲೇ ನಾವು ಹೋಗ್ಬೇಕಾಗತ್ತೆ. ಸೊ ಈ ತರ ಎಲ್ಲ ಆಗಿರೋದ್ರಿಂದ ಹೆಚ್ಚುವರಿ ತೊಂಬತ್ತು ಪರ್ಸೆಂಟ್ ಅಷ್ಟು ಚೆನ್ನಾಗಿ ಒಂದು ಅನುಕೂಲವನ್ನು ಮಾಡಿಕೊಂಡು ಆ ಯಕ್ಷಿಣಿ ತಾಯಿಯನ್ನು ಹೊಲಿಸ್ಕೊಂಡು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲವನ್ನು ಪಡ್ಕೊಂಡಿರೋರೇ ಜಾಸ್ತಿ. ಹಾಗಾಗಿ ಈ ಒಂದು ಶಾಸ್ತ್ರದ ಒಂದು ವಿಚಾರ ಯಾಕೆ ಇವತ್ತಿನ ದಿವಸ ಈ ಒಂದು ಎಪಿಸೋಡ್ ಅಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಈಗ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಬರುವಂತಹ ತಿಂಗಳಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಪ್ರಶ್ನಾಶಾಸ್ತ್ರ, ತಾಂತ್ರಿಕ ವಿದ್ಯೆ, ಯಕ್ಷಿಣಿ ವಿದ್ಯೆ ಇದೆಲ್ಲವನ್ನು ಸೇರಿರ್ತಕ್ಕಂಥ ಒಂದು ಕ್ಲಾಸನ್ನ ಮಾಡ್ತಾ ಇದೀವಿ. ಅದ್ಭುತವಾಗಿರ್ತಕ್ಕಂಥ ತರಗತಿ. ನಿಮ್ಗೇನಾದ್ರೂ ಇದರ ಮೇಲೆ ಒಂದು ಇಂಟ್ರೆಸ್ಟ್ ಇದೆ, ನಾವು ಕಲಿಬೇಕು, ನಾವು ನಮ್ಮ ಜೀವನದಲ್ಲಿ ಎಲ್ಲವನ್ನು ತಿಳ್ಕೋಬೇಕು, ಯಕ್ಷಿಣಿ ಸಾಧನೆಯನ್ನ ಮಾಡ್ಬೇಕು, ದೇವಿಯನ್ನ ಕನೆಕ್ಟ್ ಮಾಡ್ಕೋಬೇಕು, ಒಂದಷ್ಟು ಜನಗಳಿಗೆ ಸಹಾಯ ಮಾಡ್ಬೇಕು, ನಮ್ಮ ಜೀವನದಲ್ಲಿ ನಾವು ಕೂಡ ಅಭಿವೃದ್ಧಿ ಅನುಕೂಲವನ್ನು ಪಡ್ಕೋಬೇಕು ಅಂತ ಇಚ್ಛೆ ಇರ್ತಕ್ಕಂಥವ್ರು ಗಂಡಸರಾಗ್ಲಿ, ಹೆಂಗಸರಾಗ್ಲಿ, ಮಕ್ಕಳಾಗ್ಲಿ, ಯಾರೇ ಆದ್ರೂ ಪರವಾಗಿಲ್ಲ, ಈ ಒಂದು ವಿಶೇಷವಾಗಿರ್ತಕ್ಕಂಥ ವಿದ್ಯೆಯನ್ನ ನಾನು ಸಂಪಾದನೆ ಮಾಡ್ತೀನಿ ಅಂತಕ್ಕಂಥವ್ರು ಖಂಡಿತವಾಗ್ಲೂ ಬಂದು ಈ ವಿದ್ಯೆಯನ್ನ ಕಲಿಬಹುದು. ಇದರ ಬಗ್ಗೆ ಇನ್ನೂ ವಿಶೇಷ ಮಾಹಿತಿಗಳನ್ನ ನಮ್ಮ ಒಂದು ಕಚೇರಿಗೆ ನಿಮ್ಗೆ ಸಂಪರ್ಕ ಮಾಡಿದಾಗ ತಿಳಿಸ್ಕೊಡ್ತಾರೆ. ಮತ್ತೆ ಈ ಒಂದು ವಿದ್ಯೆಯನ್ನ ಸಂಪೂರ್ಣವಾಗಿ ಯಾವುದೇ ಒಂದು ಅದರಲ್ಲಿ ಒಂದು ಹಿಡಿತ ಇಲ್ದೇನೆ ಒಂದು ಸಂಪೂರ್ಣವಾಗಿರ್ತಕ್ಕಂಥ ವಿದ್ಯೆಯನ್ನ ನಾನು ನಿಮ್ಗೆ ಪೂರ್ತಿಯಾಗಿ ನಿಮ್ಗೆ ನಾನು ಅದನ್ನ ವಿದ್ಯಾದಾನವನ್ನು ಮಾಡ್ತೀನಿ. ಅದನ್ನ ನೀವು ಕಲ್ತ್ಕೊಂಡು ನಿಮ್ಮ ಜೀವನದಲ್ಲಿ ಒಳ್ಳೆಯ ಒಂದು ಸಾಧನೆಯನ್ನು ಪಡ್ ಪಡ್ಕೊಳ್ಳಿ.